ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಹನುಮಾನ್ ಚಾಲಿಸಾವು ಭಗವಾನ್ ಆಂಜನೇಯನ ಭಕ್ತಿಯ ಜನಪ್ರಿಯ ಪಠಣವಾಗಿದೆ. ಹನುಮಾನ್ ಚಾಲಿಸಾವನ್ನು ಪಠಿಸುವುದರಿಂದ ಅನೇಕ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದೆನ್ನುವ ನಂಬಿಕೆ ಇದೆ. ಈ ಚಾಲಿಸಾದಲ್ಲಿ ಆಂಜನೇಯ ಸ್ವಾಮಿಯ ಮಹಿಮೆ, ಶಕ್ತಿಗಳು ಮತ್ತು ಪ್ರಯೋಜನಕಾರಿ ಗುಣಗಳನ್ನು ವಿವರಿಸಲಾಗಿದೆ. ಇದನ್ನು ಓದುವುದರಿಂದ ಅಥವಾ ಕೇಳುವುದರಿಂದ ಭಕ್ತನಿಗೆ ಆಂಜನೇಯ ಸ್ವಾಮಿಯ ಆಶೀರ್ವಾದ, ರಕ್ಷಣೆ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಹನುಮಾನ್ ಚಾಲಿಸಾವನ್ನು ಪಠಿಸುವುದರಿಂದ ಭಕ್ತನಿಗೆ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಾಂತಿ ಸಿಗುತ್ತದೆ ಹಾಗೂ ಅವನು ಹನುಮಂತನ ಅನುಗ್ರಹ ಮತ್ತು ಉಪಸ್ಥಿತಿಯನ್ನು ಅನುಭವಿಸುತ್ತಾನೆ. ಹನುಮಾನ್ ಚಾಲಿಸಾವನ್ನು ಓದಿದರೆ ಅಥವಾ ಕೇಳಿದರೆ ಏನಾಗುತ್ತದೆ ಗೊತ್ತಾ? ಲೈಫಲ್ಲಿ ನಿಮಗೆ ಎಷ್ಟು ಪ್ರಾಬ್ಲಮ್ಸ್ ಇದ್ರೂ ಅದೆಲ್ಲದಕ್ಕೂ ಇರೋ ಒಂದೇ ಒಂದು ಸೊಲ್ಯೂಷನ್ ಅಂದರೆ ಹನುಮಂತನ ಆರಾಧನೆ. ಯಾರು ಮಾಡ್ತಾರೋ ಅವರ ಜೀವನದಲ್ಲಿ ಎಂಥ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಸ್ವತಃ ಹನುಮಂತ ಬಗೆಹರಿಸುತ್ತಾರೆ. 11 ದಿನಗಳ ಕಾಲ ಮಾಡುವಂಥ ಹನುಮಂತನ ಸಂಕಲ್ಪ ತುಂಬಾ ಪವರ್ಫುಲ್ ಆಗಿರುತ್ತದೆ. ಯಾಕಂದರೆ ಈ ಸಂಕಲ್ಪದಲ್ಲಿ ನಾವು ನೇರವಾಗಿ ಹನುಮಂತನನ್ನು ಸಹಾಯ ಬೇಡ್ತೀವಿ. ಈ 11 ದಿನಗಳ ಸಂಕಲ್ಪ ನೀವು ಪೂರ್ತಿ ಮಾಡಿದ್ದೆ ಆದರೆ 100% ನಿಮ್ಮ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತದೆ. ಆದರೆ ಈ ಸಂಕಲ್ಪ ಪೂರ್ತಿ ಮಾಡೋದು ಅಷ್ಟೊಂದು ಸುಲಭದ ಮಾತಲ್ಲ. ಈ 11 ದಿನಗಳಲ್ಲಿ ಸಾಕ್ಷಾತ್ ಹನುಮಂತ ನಿಮ್ಮನ್ನು ಪರೀಕ್ಷೆ ಮಾಡುತ್ತಾರೆ. ಈ 11 ದಿನಗಳ ಸಂಕಲ್ಪ ಯಾವ ರೀತಿ ಮಾಡಬೇಕು ಅನ್ನೋದು ಈಗ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಈ 11 ದಿನಗಳ ಸಂಕಲ್ಪದಲ್ಲಿ ಪ್ರತಿನಿತ್ಯ 11 ಸಲ ತಪ್ಪದೆ ಹನುಮಾನ್ ಚಾಲೀಸ ಓದಬೇಕು. ಇದೇ ಮುಖ್ಯ ನಿಯಮ. ಈಗ ನಾವು ಸಂಕಲ್ಪ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಮೊದಲು ನಿಮ್ಮ ಕೋರಿಕೆ ಏನು ಅನ್ನೋದು ಫಿಕ್ಸ್ ಮಾಡಿಕೊಳ್ಳಿ. ಆ ಕೋರಿಕೆಯಲ್ಲಿ ಒಬ್ಬರಿಗೆ ನೋವು, ದುಃಖ, ಕಷ್ಟ ಕೊಡೋ ಥರ ಇರಬಾರದು. ಅಂದರೆ ಒಬ್ಬರು ಹಾಳಾಗಲಿ ಅಂತಾನೋ ಅಥವಾ ಯಾರಿಗಾದರೂ ಅಪಘಾತ ಆಗಲಿ ಅಂತಾನೋ ಸಾಯಲಿ ಅಂತಾನೋ ಇಂಥ ಕೋರಿಕೆಗಳು ಮಾತ್ರ ಇಟ್ಕೋಬೇಡಿ. ಆ ಕೋರಿಕೆ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಕುಟುಂಬ ಅಥವಾ ಮಕ್ಕಳ ಬಗ್ಗೆ ಮಾತ್ರ ಇರಬೇಕು. ಅಂದರೆ ನಿಮ್ಮ ಮಕ್ಕಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು ಅಂತ, ಅಥವಾ ಯಾವುದಾದರೂ ಒಳ್ಳೆ ಕೆಲಸ ಸಿಗಬೇಕು ಅಂತ, ಅಥವಾ ನೀವು ಮಾಡಿರುವಂಥ ಸಾಲ ಬೇಗ ತೀರಬೇಕು ಅಂತ, ಮನೆ ಕಟ್ಕೋಬೇಕು ಅಂತ, ಕೆಲಸ ಸಕ್ಸಸ್ ಆಗಬೇಕು ಅಂತ, ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂತ, ಈ ಥರ ಯಾವುದಾದ್ರೂ ಒಂದು ಒಳ್ಳೆ ಕೋರಿಕೆಯನ್ನು ಫಿಕ್ಸ್ ಮಾಡ್ಕೊಳ್ಳಿ. ಒಂದೇ ಒಂದು ಕೋರಿಕೆ ಮಾತ್ರನೇ ಕೇಳಬೇಕಾಗುತ್ತೆ. ಎರಡನೇದು, ಈ ಸಂಕಲ್ಪವನ್ನು ನೀವು ಮಂಗಳವಾರದಿಂದ ಶುರು ಮಾಡಬೇಕು. ನೀವು ಯಾವ ಯಾವ ಮಂಗಳವಾರ ಸಂಕಲ್ಪ ಮಾಡ್ಕೋಬೇಕು ಅಂತ ಇದ್ದೀರೋ ಆ ದಿನ ಬ್ರಹ್ಮ ಮುಹೂರ್ತದಲ್ಲಿ ನಿದ್ದೆಯಿಂದ ಏಳಬೇಕು. ಬ್ರಹ್ಮ ಮುಹೂರ್ತ ಬಂದು ಬೆಳಗಿನ ಜಾವ 3:30ರಿಂದ 5:30ವರೆಗೂ ಇರುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತಲೆ ಸ್ನಾನ ಮಾಡಿಕೊಂಡು ಒಗೆದು ಒಣಗಿರುವಂತಹ ಶುಚಿಯಾದ ಬಟ್ಟೆಗಳನ್ನು ಮಾತ್ರ ಧರಿಸಬೇಕು. ಇದೇ ರೀತಿ 11 ದಿನಗಳು ಕೂಡ ನೀವು ಬ್ರಹ್ಮ ಮುಹೂರ್ತದಲ್ಲೇ ಏಳಬೇಕು. ಸಂಕಲ್ಪ ಅನ್ನೋದು ಬ್ರಹ್ಮ ಮುಹೂರ್ತದಲ್ಲೇ ಮುಗಿಬೇಕು. ಬಳಿಕ ಮನೆ ಮೇಲೆ ಒಂದು ಶುಚಿಯಾದ ಬಟ್ಟೆ ಹಾಕಿ ಅದರ ಮೇಲೆ ಹನುಮಂತನ ಫೋಟೋ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮದ ಬೊಟ್ಟಿಟ್ಟು ನಿಮಗೆ ಬೇಕಾದ ಹೂಗಳಿಂದ ಅಲಂಕಾರ ಮಾಡಿ ಫೋಟೋ ಮುಂದೆ ತುಪ್ಪದಿಂದ ದೀಪ ಹಚ್ಚಬೇಕು. ತುಪ್ಪ ಅನ್ನೋದು ನೀವು ಅಂಗಡಿಯಿಂದ ತರಬಾರದು. ಸ್ವಂತ ಮನೆಯಲ್ಲಿ ನಿಮ್ಮ ಕೈಯಾರೆ ನೀವೇ ತಯಾರಿಸಿದಂತಹ ತುಪ್ಪ ಆಗಿರಬೇಕು. ನೀವು ಸಂಕಲ್ಪ ಮಾಡೋ ಹಿಂದಿನ ದಿನ ತುಪ್ಪ ತಯಾರಿಸಿ ಒಂದು ಡಬ್ಬಿಯಲ್ಲಿ ತುಂಬಿಟ್ಟುಕೊಂಡು ಅದನ್ನು ಹನುಮಂತನ ಪೂಜೆಗಂತ ಸಪರೇಟಾಗಿ ತೆಗೆದಿಟ್ಟುಕೊಳ್ಳಿ. ಕೆಲವರು ಅಡುಗೆಗೂ ಕೂಡ ಅದೇ ತುಪ್ಪ ಬಳಸುತ್ತಾರೆ, ಪೂಜೆಗೂ ಕೂಡ ಅದೇ ತುಪ್ಪ ಬಳಸುತ್ತಾರೆ. ಅದು ತುಂಬಾನೇ ತಪ್ಪಾಗುತ್ತದೆ. ನೀವು ತುಪ್ಪ ತಯಾರಿಸಿದ ಮೇಲೆ ಎರಡು ಭಾಗವನ್ನು ಮಾಡಿಟ್ಕೊಂಡು ಅರ್ಧ ಅಡಿಗೆಗೆ ಅರ್ಧ ದೇವರಿಗೆ ಅಂತ ಸಪರೇಟಾಗಿ ತೆಗೆದಿಟ್ಟುಕೊಳ್ಳಬೇಕು. ಬಳಿಕ ಹನುಮಂತನಿಗೆ ಹಣ್ಣುಗಳನ್ನು ನೈವೇದ್ಯವಾಗಿಡಬೇಕು. ನೀವು ಯಾವ ಹಣ್ಣನ್ನು ಬೇಕಾದರೂ ನೈವೇದ್ಯವಾಗಿಡಬಹುದು. ನಂತರ ಹನುಮಂತನ ಫೋಟೋ ಮುಂದೆ ಒಂದು ಶುಚಿಯಾದ ಬಟ್ಟೆ ಹಾಕಿಕೊಂಡು ನೀವು ಅದರ ಮೇಲೇನೆ ಕುಳಿತುಕೊಳ್ಳಬೇಕು. ಚಾಪೆ ಮೇಲೆ ಕುಳಿತುಕೊಳ್ಳಬಾರದು. ಬಟ್ಟೆ ಮೇಲೆ ಕುಳಿತುಕೊಂಡು ಭಕ್ತಿಯಿಂದ 11 ಸಲ ಹನುಮಾನ್ ಚಾಲೀಸ ಓದಬೇಕು. ಒಂದು ಸಾಲು ಕೂಡ ನಿಲ್ಲಿಸದೆ ಓದಬೇಕು. ಬೇಕಿದ್ರೆ ಮಧ್ಯದಲ್ಲಿ ಒಂದೆರಡು ನಿಮಿಷ ರೆಸ್ಟ್ ತೆಗೆದುಕೊಳ್ಳಬಹುದು. ಆದರೆ ಕೂತಿರುವ ಜಾಗದಿಂದ ಮಾತ್ರ ಮೇಲೇಳಲೇಬಾರದು. ನೀವು ಒಂದು ಸಲ ಕುಳಿತುಕೊಂಡರೆ 11 ಸಲ ಹನುಮಾನ್ ಚಾಲೀಸ ಓದಿ ಮುಗಿಸಿದ ನಂತರ ಮಾತ್ರವೇ ಮೇಲೇಳಬೇಕು. ಮಧ್ಯದಲ್ಲಿ ನೀರು ಕೂಡ ಕುಡಿಯಬಾರದು. ಹಾಗಾಗಿ ಎಲ್ಲ ಕೆಲಸ ಮುಗಿಸಿಕೊಂಡು ನೆಮ್ಮದಿಯಿಂದ ಕುಳಿತುಕೊಳ್ಳಿ. ಹನುಮಾನ್ ಚಾಲೀಸ ಓದಿದ ಮೇಲೆ ನೀವು ದೇವರಿಗೆ ಸಮರ್ಪಿಸಿದಂತಹ ನೈವೇದ್ಯವನ್ನು ತಿನ್ನಬಹುದು. ನೀವು ಬೆಳಿಗ್ಗೆ ಎದ್ದಾಗಿನಿಂದ ಒಂದು ತೊಟ್ಟು ನೀರು ಕೂಡ ಕುಡಿಯಬಾರದು. ಹನುಮಾನ್ ಚಾಲೀಸ ಓದಿ ಮುಗಿಸಿದ ನಂತರ ನೀವು ಹಾಲು ಹಣ್ಣು ತೆಗೆದುಕೊಳ್ಳಬಹುದು. ನಿಮ್ಮ ಮನೆಯವರಿಗೂ ಕೂಡ ಕೊಡಬಹುದು. ಇಲ್ಲಿ ನೀವೊಂದು ಮುಖ್ಯವಾದ ವಿಷಯ ನೆನಪಿಟ್ಟುಕೊಳ್ಬೇಕು. ಅದೇನೆಂದರೆ ಹನುಮಾನ್ ಚಾಲೀಸ ಕೊನೆಯಲ್ಲಿ ನಿಮ್ಮ ಹೆಸರು ನೀವೇ ಹೇಳಬೇಕಾಗುತ್ತೆ. ಹನುಮಾನ್ ಚಾಲೀಸ ಕೊನೆ ಸಾಲಿನಲ್ಲಿ ತುಳಸಿದಾಸ ಸದಾ ಹರಿಚೇರ ಈ ಜಯನಾಥ ಹೃದಯ ಮಹಡೇರ ಇಂಥ ಒಂದು ಶ್ಲೋಕ ಇರುತ್ತದೆ. ಇಲ್ಲಿ ನೀವು ತುಳಸಿದಾಸ ಅನ್ನೋ ಹೆಸರಿನ ಜಾಗದಲ್ಲಿ ನಿಮ್ಮ ಹೆಸರನ್ನು ನೀವು ಹೇಳಬೇಕು. ಇದು ನಾನು ಹೇಳ್ತಾ ಇರೋ ಮಾತಲ್ಲ, ದೊಡ್ಡ ದೊಡ್ಡ ಪಂಡಿತರು ಹೇಳಿರುವಂಥದ್ದು. ಈ ಪ್ರಕಾರ ನೀವು 11 ಸಲ ಹನುಮಾನ್ ಚಾಲೀಸ ಓದಿದಾಗಲೂ ನಿಮ್ಮ ಹೆಸರನ್ನೇ ಹೇಳಿರಬೇಕು. ಇದೇ ರೀತಿ 11 ದಿನ ಕೂಡ ಮಾಡಬೇಕು. ಒಂದು ದಿನ ಕೂಡ ತಪ್ಪಿಸಿಕೊಳ್ಳಬಾರದು. 11 ದಿನ ಮುಗಿಯುವವರೆಗೂ ಮನೆಯಲ್ಲಿ ಮಾಂಸಾಹಾರ ಮಾಡಬಾರದು. ಸ್ಮೋಕಿಂಗ್, ಡ್ರಿಂಕಿಂಗ್ ಅಭ್ಯಾಸ ಇದ್ದರೆ 11 ದಿನ ಬ್ರೇಕ್ ತೆಗೆದುಕೊಳ್ಳಿ. 11 ದಿನ ಬ್ರಹ್ಮಚರ್ಯ ಪಾಲಿಸಬೇಕು. ಈ ಪೂಜೆಯನ್ನು ಅಥವಾ ಸಂಕಲ್ಪವನ್ನು ಪುರುಷರು ಮಹಿಳೆಯರು ಇಬ್ಬರೂ ಕೂಡ ಮಾಡಬಹುದು. ಹಾಗಾಗಿ ಮಹಿಳೆಯರು ಮುಟ್ಟಾದ ನಂತರ ಸಂಕಲ್ಪ ಮಾಡಿಕೊಂಡ್ರೆ ಒಳ್ಳೆಯದು. ಮಧ್ಯದಲ್ಲಿ ಸಂಕಲ್ಪ ನಿಲ್ಲಿಸುವ ಅಗತ್ಯ ಬರಲ್ಲ. ಮೈಲಿಗೆ ಇದ್ರೆ ಸಂಕಲ್ಪ ಮಾಡುವಂತಿಲ್ಲ. 11 ದಿನಗಳ ಕಾಲ ಹೊಲಸು ಮಾತಾಡಬಾರದು, ಯಾರನ್ನೂ ಕೂಡ ಬೈಯಬಾರದು, ಯಾರಿಗೂ ನೋವು ಕೊಡಬಾರದು. ಈ ರೀತಿ 11 ದಿನ ಪೂರ್ತಿಯಾದ ಮೇಲೆ ಕೊನೆ ದಿನದಂದು ಅಂದರೆ 11ನೇ ದಿನದಂದು 11 ಸಲ ಹನುಮಾನ್ ಚಾಲೀಸ ಓದಿದ ನಂತರ ಬಜರಂಗ್ ಬಾನ್ ಒಂದು ಸಲ ಓದಿ ನಿಮ್ಮ ಸಂಕಲ್ಪ ಮುಗಿಸಬೇಕು. ಯಾಕಂದ್ರೆ ಬಜರಂಗ್ ಬಾನ್ನಲ್ಲಿ ಬರೆದಿರೋ ಪ್ರಕಾರ ಸಾಕ್ಷಾತ್ ಹನುಮಂತ ಸ್ವಂತ ಒಬ್ಬ ಮನುಷ್ಯನ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾರೆ. ಎಲ್ಲ ವ್ರತ, ಹೋಮ, ಪೂಜೆ, ಹರಕೆ ಮಾಡುವಾಗ ನಾರ್ಮಲ್ ಆಗಿ ಇದೇ ರೂಲ್ಸ್ ಇರುತ್ತದೆ. ಹಾಗಾಗಿ ಇದೆಲ್ಲ ದೊಡ್ಡ ಕಷ್ಟ ಅಲ್ಲ ಅಂತ ನಿಮಗೆ ಅನ್ನಿಸಬಹುದು. ಆದರೆ ಹನುಮಾನ್ ಸಂಕಲ್ಪ ಶುರು ಮಾಡಿದ ಜನರಲ್ಲಿ ಒಬ್ಬರು ಅಥವಾ ಇಬ್ಬರು ಮಾತ್ರವೇ ಸಕ್ಸಸ್ಫುಲ್ ಆಗಿ ಪೂರ್ತಿ ಮಾಡೋಕೆ ಸಾಧ್ಯ ಆಗುತ್ತೆ. ಉಳಿದ 8-9 ಜನ ಕೂಡ ಯಾವುದೋ ಒಂದು ಪ್ರಾಬ್ಲಮ್ ಬಂದು ಮಧ್ಯದಲ್ಲೇ ನಿಲ್ಲಿಸಿ ಬಿಡ್ತಾರೆ. ನೀವು ಸಂಕಲ್ಪ ಶುರು ಮಾಡಿದಾಗಲೇ ಎಲ್ಲಿಲ್ಲದ ಸಮಸ್ಯೆಗಳು ಶುರುವಾಗುತ್ತೆ. ಅದೆಲ್ಲ ಕೂಡ ಹನುಮಂತ ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇರೋದು ಅಂತ ನೆನಪಿಟ್ಟುಕೊಳ್ಳಿ. ಮನೆಯಲ್ಲಿ ಅಥವಾ ಕೆಲಸದಲ್ಲಿ ಬೇಕಂತಾನೆ ಜನರು ನಿಮಗೆ ಕೋಪ ತರಿಸ್ತಾರೆ. ಹಾಗಂತ ನೀವು ಅವರನ್ನ ಬೈಯೋಕೆ ಅಥವಾ ಶಾಪಗಳಾಕೋಕೆ ಹೋಗಬೇಡಿ. ಇನ್ನೊಂದೇನೆಂದರೆ, ಈಗ ನಾನು ಹೇಳಿರುವಂಥ ರೂಲ್ಸಲ್ಲಿ ಯಾವುದಾದರೂ ಒಂದು ರೂಲ್ಸ್ನ ನೀವು ತಪ್ಪಿದ್ರೂ ಕೂಡ ಏನೋ ಒಂದು ಸಮಸ್ಯೆ ಬಂದು ನಿಮ್ಮ ಸಂಕಲ್ಪ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಆ ರೀತಿ ನಿಮ್ಮ ಸಂಕಲ್ಪ ಮಧ್ಯದಲ್ಲಿ ನಿಂತು ಹೋಯಿತು ಅಂದರೆ ನೀವು ಯಾವುದೋ ಒಂದು ರೂಲ್ಸನ್ನು ಬ್ರೇಕ್ ಮಾಡಿದ್ದೀರಿ ಅಂತ ಅರ್ಥ. ಅದೇನು ಅಂತ ಸರಿಪಡಿಸಿಕೊಂಡು ಮತ್ತೆ ಮುಂದಿನ ಮಂಗಳವಾರದಿಂದ ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ಸಂಕಲ್ಪ ಮುಗಿಯುವವರೆಗೂ ಕೂಡ ನಿಮ್ಮೊಳಗೆ ಹನುಮಂತ ಇದ್ದಾರೆ ಅಂತ ನೀವು ಫೀಲ್ ಆಗಬೇಕು. ಉದಾಹರಣೆಗೆ, ನಾವು ಪ್ರತಿದಿನ ಮನೆಯಲ್ಲಿ ಹೇಗೇಗೋ ಇರ್ತೀವಿ. ಅದೇ ಮನೆಗೆ ಗೆಸ್ಟ್ ಬಂದರೆ ಕ್ಲೀನಾಗಿ ರೆಡಿಯಾಗಿ ಮನೇನ ಕ್ಲೀನಾಗಿಟ್ಕೊಂಡು ಏನೇನೋ ಪದಾರ್ಥಗಳನ್ನು ತಯಾರಿಸಿ ಖುಷಿ ಖುಷಿಯಾಗಿ ಮಾತನಾಡಿಕೊಂಡು ಆಲ್ಮೋಸ್ಟ್ ಡ್ರಾಮಾ ಮಾಡ್ತೀವಿ. ಯಾಕಂದರೆ ಅವರಿಗೆ ನಮ್ಮ ನಿಜವಾದ ಬಣ್ಣ ಗೊತ್ತಾಗಬಾರ್ದು ಅಂತ, ಅಥವಾ ಅವರು ಮನೆಯಲ್ಲಿರೋವರೆಗೂ ಖುಷಿಯಾಗಿ ಇಟ್ಟುಕೊಳ್ಬೇಕು ಅಂತ. ಬರೀ ಗೆಸ್ಟ್ಗಳು ಮನೆಗೆ ಬಂದ್ರೇ ನಾವು ಇಷ್ಟೊಂದು ಚೇಂಜ್ ಆಗ್ತೀವಿ ಅಂದಮೇಲೆ, ಸ್ವತಃ ಹನುಮಂತ ನಮ್ಮೊಳಗೆ ಇದ್ದಾರೆ ಅಂದಮೇಲೆ ನಾವು ಇನ್ನಷ್ಟು ಕೇರ್ಫುಲ್ ಆಗಿರಬೇಕು ಅಂತ ನೆನಪಿಟ್ಟುಕೊಳ್ಳಿ. ರೂಲ್ಸ್ನ ಬ್ರೇಕ್ ಮಾಡದೆ ಫಾಲೋ ಮಾಡಿ. ಯಾರು ನೋಡದೇ ಇದ್ದಾಗ ಮನುಷ್ಯ ಯಾವ ರೀತಿ ಇರ್ತಾನೋ ಅದೇ ಅವನ ನಿಜವಾದ ಬಣ್ಣ ಅಂತ ಹೇಳ್ತಾರೆ. ಯಾರು ನೋಡದೇ ಇರೋದನ್ನು ಕೂಡ ನೋಡೋರೇ ದೇವರು. ಹಾಗಾಗಿ ತುಂಬ ಅಂದರೆ ತುಂಬಾ ಕೇರ್ಫುಲ್ ಆಗಿರಿ. ನೀವು ಸಕ್ಸಸ್ಫುಲ್ ಆಗಿ ಸಂಕಲ್ಪ ಪೂರ್ತಿ ಮಾಡಿದರೆ ನೀವು ಕೇಳಿದಂಥ ಯಾವ ಕೋರಿಕೆಯನ್ನಾದರೂ ಖಂಡಿತ ಹನುಮಂತ ಈಡೇರಿಸುತ್ತಾರೆ. ತುಂಬ ದಿನ ಏನೂ ಅಲ್ಲ, 11 ದಿನ ಸಂಕಲ್ಪ ಮಾಡಿಕೊಂಡ್ರೆ ಸಾಕು. 11 ದಿನದ ನಂತರ ಖಂಡಿತ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ಇನ್ನೊಂದು ವಿಷಯ ಏನಂದರೆ, ನೀವು ಯಾವುದೇ ಕೆಲಸ ಪೂಜೆ ಏನು ಮಾಡಿದರೂ ಕೂಡ ಟೆಸ್ಟ್ ಮಾಡೋದಕ್ಕೆ ಅಂತ ಮಾಡೋಕೆ ಹೋಗಬೇಡಿ. ಭಕ್ತಿ ನಂಬಿಕೆ ಇಟ್ಟು ಮಾಡಿ. ನಿಮ್ಮ ಮನಸ್ಸಲ್ಲಿ ಹನುಮಂತನನ್ನು ತುಂಬಿಕೊಳ್ಬೇಕು. ನೀವು ಸಂಕಲ್ಪ ಮಾಡೋ 11 ದಿನ ಕೂಡ ನಿಮ್ಮ ಜೊತೆ ಅಥವಾ ನಿಮ್ಮೊಳಗೆ ಹನುಮಂತ ಇದ್ದಾರೆ ಅಂತ ನೀವು ನಂಬಬೇಕು. ನಿಮಗೆ ಎಲ್ಲಿ ನೋಡಿದರೂ ಕೂಡ ಹನುಮಂತನೇ ಕಾಣಿಸಬೇಕು. ನಿಮಗೆ ಮೊದಲನೇ ದಿನಾನೇ ಇದೆಲ್ಲ ಅನ್ನಿಸದೇ ಇದ್ರೂ ಕೂಡ ಈ 11 ದಿನಗಳ ಸಂಕಲ್ಪ ಪೂರ್ತಿ ಆಗೋದ್ರೊಳಗೆ ಖಂಡಿತ ನಿಮ್ಮ ಜೊತೆ ಹನುಮಂತ ಇರೋದನ್ನು ನೀವು ಫೀಲ್ ಆಗ್ತೀರಾ. ಆಗ ಖಂಡಿತ ನಿಮ್ಮ ಕೋರಿಕೆ ಹನುಮಂತ ಈಡೇರಿಸುತ್ತಾರೆ.
ಆ ರೀತಿ ಅಲ್ಲದೆ ತನು ಒಂದು ಕಡೆ ಆದರೆ ಮನಸ್ಸೊಂದು ಕಡೆ ಇಟ್ಕೊಂಡು ಏನೋ ಒಂದು ಕೆಲಸದಂತೆ ಸಂಕಲ್ಪ ಮಾಡಿ ಮುಗಿಸಿದ್ರೆ ನೀವು 11 ದಿನ ಅಲ್ವಲ್ಲ, ದಿನ 100 ಸಲ ಓದಿದ್ರೂ ಸಂಕಲ್ಪ 100 ದಿನ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಇರಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ. ಅಂಥವರು ಸಂಕಲ್ಪ ಮಾಡದೇ ಇರೋದೇ ಉತ್ತಮ. ಹಾಗಾಗಿ ನಿಷ್ಠೆಯಿಂದ ಮಾಡಿ ರಿಸಲ್ಟ್ ಏನಂತ 11 ದಿನದ ನಂತರ ತಿಳಿಸಿಕೊಡಿ. ಶ್ರೀರಾಮ್ ಜೈರಾಮ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.